ಇವಾಗ ಈ ಸೀಸನ್ ನೋಡ್ತಿದ್ರೆ ಕಾರ್ತಿಕ್ ಅವರು ಫಸ್ಟ್ ಹಾಫಲ್ಲಿ ಸಂಗೀತ ಅವ್ರ ಜೊತೆ ಇದ್ರು, ಈ ಸೆಕೆಂಡ್ ಹಾಫಲ್ಲಿ ನಮ್ರತಾ ಅವ್ರ ಜೊತೆ ಇದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇದ್ರ ಬಗ್ಗೆ ಅವನು ಒಬ್ಬನೇ ನಿಂತು ಫೈಟ್ ಮಾಡಿದ್ರೆ ಅವನೇ ಫೈನಲಿಗೆ ಬರ್ತಿದ್ದ. ಇವು ಹೆಣ್ಮಕ್ಳು ಮಧ್ಯೆ ಸಿಗಾಕ್ಯಂದು ಕಾರ್ತಿಕ್ ಆಟನೇ ಸ್ಟಾಪ್ ಮಾಡಿಬಿಟ್ಟಿದ್ದಾನೆ. ಅವನೇ ಇನ್ನಾಗ್ಬೇಕಂತ ಸ್ಟಾರ್ಟಿಂಗಿಂದ ಹೇಳ್ತಾ ಇದೀವಿ ನಾವು. ಕಾರ್ತಿಕ್ ಇಲ್ಲ ಅಂದರೆ ಇನ್ನೋ ಅನ್ಕೊಂಡಿದ್ವಿ, ಆದರೆ ಇವಾಗ ನೋಡಿದ್ರೆ ಅವ್ರಿಬ್ಬರ ಮಧ್ಯೆ ಸಿಗಾಕ್ಯಂದು ಕಾರ್ತಿಕ್ ಡೌನ್ ಆಗಿಬಿಟ್ಟಿದ್ದಾನೆ.
ಹೌದು ಮೇಡಮ್, ತುಂಬ ಡೌನ್ ಆಗಿದೆ ನೀವು.
ಕಾರ್ತಿಕ್ ಅವ್ರು ವಿನ್ ಆಗ್ಬೇಕಂದ್ರೆ ಹೆಂಗಿರ್ಬೇಕಾಗಿತ್ತು?
ಅವ್ರು ಸ್ಟ್ರಿಕ್ ಆಗಿರ್ಬೇಕಾಗಿತ್ತು ಮೇಡಮ್, ಇನ್ನು ಚೆನ್ನಾಗಿ ಇದು ಮಾಡಿ.
ಸಂಗೀತ ಜೊತೆ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ಸಂಗೀತ ಅವ್ರ ಜೊತೆ ಇದ್ದಿದ್ರೆ ವಿನ್ ಆಗ್ತಿದ್ರು.
ಹೌದು.
ಓಕೆ, ಇವಾಗ ನಮ್ರತಾ ಜೊತೆ ಇದ್ದಾರೆ, ಏನ್ ಹೇಳ್ತೀರಾ?
ಅದೇ ಎರಡು ಕಡೆನೂ ಸಿಗಾಕೊಂಡು ಅವರು ಏನು ಮಾಡೋಕ್ಕಾಗಲ್ಲ ಅನ್ಸುತ್ತೆ ಮೇಡಮ್.
ಅದು ಮೋಸ ಮೇಡಮ್ ಅದು, ಸರಿನಾ? ಇದ್ದರೆ ಒಬ್ಬರ ಜೊತೆ ಇರಬೇಕು ನಿಯತ್ತಾಗಿ, ಎಲ್ಲರ ಜೊತೆನೇ ಹೋಗೋದು ತಪ್ಪು ಮೇಡಮ್ ಅದು, ಸರಿನಾ?
ಓಕೆ,
ಅದು ಅವರ ಅಭಿಪ್ರಾಯ.
ಆ ಥರ ಏನಿಲ್ಲ ಅಂತ ಹೇಳ್ತಿದ್ದೀರಾ?
ಇಲ್ಲ ಇಲ್ಲ, just for game sake, that's all.
Okay,
ಅದೇ ಹೇಳ್ತಲ್ವ, ಅವರು ಗೇಮ್ಗಳು ಹೆಂಗೆ ಹೆಂಗೆ ಆಡ್ತಾರೆ ಅವ್ರವ್ರ ಮನಸ್ಸಿಗೆ ಗೊತ್ತಿರೋದು. ನೋಡೋ ಜನಕ್ಕೆ ಆ ಥರ ಕಾಣ್ತಾ ಇದೆ. But Sangeetha okay, good.
ಇಬ್ಬರನ್ನು ಕೂಡ ಮೈಂಡ್ ಗೇಮೇ ಆಡ್ತಿದ್ದಾರೆ. ಸೊ ಕಾರ್ತಿಕ್ ಮತ್ತು ನಮ್ರತಾ.
ಯಾರ್ಯಾರು? ಕಾರ್ತಿಕ್ ಮತ್ತೆ? ಓಕೆ,
ಸೊ ಇಬ್ಬರೂ ಕೂಡ ಮೈಂಡ್ ಗೇಮೇ ಆಡ್ತಿದ್ದಾರೆ. ಆದ್ರೂ ಸಹ ಅದರಲ್ಲಿ ಗೆಲ್ಲೋದು ಕಾರ್ತಿಕೇನೆ.
ಕಾರ್ತಿಕ್ ಅವರೇ ಗೆಲ್ತಾರೆ.
ನಮ್ರತಾ ಇಲ್ಲ, ಬಟ್ ಆದರೆ ಕಾರ್ತಿಕ್ ಗ್ಯಾರಂಟಿ ಸೆಕೆಂಡ್ ವಿನ್ನರ್ ಆಗ್ತಾನೆ ಖಂಡಿತ.
ಸೆಕೆಂಡ್ ವಿನ್ನರ್ ನಮ್ರತಾ ಅವರು.
ನಮ್ರತಾ ಅಲ್ಲ, ಕಾರ್ತಿಕ್ ಫಸ್ಟ್, ಸೆಕೆಂಡ್ ಕಾರ್ತಿಕ್ ಆಗ್ತಾನೆ.
ಕಾರ್ತಿಕ್ ಫಸ್ಟು, vinay ಅವರು ಸೆಕೆಂಡ್, ಕಾರ್ತಿಕ್.
I think no comments, ಇದು ಆನ್ ಪರ್ಸ್ನಲ್, ಸೊ ನಾನು ಏನು ಕಮೆಂಟ್ ಮಾಡೋಕ್ಕಾಗಲ್ಲ ಅದಕ್ಕೆ.
ಏನೋ ಸ್ಮಾರ್ಟಾಗಿ ಗೇಮ್ ಆಡ್ತಿದ್ರು.
It's a kind of a smart ಅನಿಸ್ತು. One way it's a smart, one way it's a smart player. So because of ಯಾಕೆಂದರೆ ಒಂದು ಪರ್ಸನಾಲಿಟಿ ಚೇಂಜ್ ಮಾಡಲಿಕ್ಕೋಸ್ಕರ he was made a this kind of game ಅನಿಸ್ತು.
ಒಂದು ಗೇಮಲ್ಲಿ ಕಾರ್ತಿಕ್ ಮತ್ತೆ tukali santhosh ಅವ್ರನ್ನ ತಲೆ ಬೋಳಿಸ್ತಾರೆ. ಸೊ ಇದು ಏನು ಹೇಳ್ತಾರೆ ಇದ್ರ ಬಗ್ಗೆ?
ಇದು ಗೇಮ್ ಅಲ್ವಾ, ಗೇಮಲ್ಲಿ ನಾನೇನು ಕಮೆಂಟ್ ಮಾಡೋಕ್ಕಾಗಲ್ಲ.
ಅಂದ್ರೆ ಅಷ್ಟೊಂದು ಮಾಡೋದು ಬೇಕಿತ್ತಾ ಅಂತ.
Not required.
ಅಷ್ಟೊಂದು ಬೇಕಾಗಿರಲಿಲ್ಲ, ಬಟ್
ಸುಮ್ಮನೆ TRP ರೇಟಿಂಗಿಗೋಸ್ಕರ, just to have a fancy ಫ್ಯಾಕ್ಟರ್ಗೋಸ್ಕರ ಪ್ರಾಬಬ್ಲಿ ಇರ್ಬೋದು.
ಇಲ್ಲ, ಆ್ಯಕ್ಚುಲಿ ಇದು it's a hard game, sometimes ಮಾಡಬೇಕಾಗತ್ತೆ. ಸೊ ಬಿಗ್ ಬಾಸಲ್ಲಿ ಇದಿದೆ. ಇನ್ನು if you go other seasons ಅಲ್ಲೂ ಇದೆ, ಇದೇ ಥರ ಇರುತ್ತೆ. ಸೊ ಇಲ್ಲಿ ಇದೇ have taken hard season, hard ಮಾಡಿದ್ದು ಬೇಕಾಗಿರಲಿಲ್ಲ, ಬಟ್
ಬಟ್ ಇದೇ ಫಸ್ಟ್ season ಅನ್ಸತ್ತೆ ಅದು ತಲೆನ ಬೋಡ್ಸಿ ಅದೆಲ್ಲ ಮಾಡಿರೋದು. ನೋ ಸೀಸನ್ ಅಲ್ಲಿ ಯಾವತ್ತೂ ಹಿಂಗ್ ಮಾಡಿರ್ಲಿಲ್ಲ ಆಕ್ಚುಲಿ ಅವರು.
ಯಾ.
ಇವಾಗ ಒಂದು ಟಾಸ್ಕ್ ಕೊಟ್ಟಿದ್ರು, ಅದರಲ್ಲಿ ಕಾರ್ತಿಕ್ ಅವ್ರ ತಲೆ ಬೋಳ್ಸಿದ್ರು. ಸೊ ಅದು ಎಷ್ಟರ ಮಟ್ಟಿಗೆ ಸರಿ?
ನಮಗೆ ತುಂಬ ಬೇಜಾರಾಯ್ತು ಅವಾಗ ಕಾರ್ತಿಕ್ದು. ಆಮೇಲೆ ತುಕಾಲಿದು ನೋಡಿಬಿಟ್ಟು, ಈ ತುಕಾಲಿ ಎಷ್ಟೋ ಸಿನಿಮಾಕ್ಕೆ ಸೈನ್ ಮಾಡಿ ಬಂದಿದ್ನಂತ ಹೊರಗಡೆ, ಅದಕ್ಕೋಸ್ಕರ ಅವ್ನು ಕೂದಲ ಬಿಟ್ಟಿದ್ನಂತ. ಅವ್ನ ಟಾಸ್ಕ್ಗೋಸ್ಕರ ಮಾಡಿದ್ರಲ್ಲ, ಒಂಥರ ಖುಷಿ ಆಯಿತು, ಒಂಥರ ಬೇಜಾರಾಯ್ತು ಅವಾಗ. ಏನು ಈ ಥರ ಸಂಗೀತನೇ ಅಷ್ಟು ಕ್ಲೋಸ್ ಆಗಿದ್ಲು ಅವ್ರ ಜೊತೆ, ಏನು ಈ ಥರ ಟಾಸ್ಕ್ ಕೊಟ್ಬಿಟ್ಲಲ್ಲ ಅಂತ ಅವಾಗ ಸಂಗೀತ ಮ್ಯಾಗ ಬೇಜಾರಾಯ್ತು ನಮ್ಗೆ.
ತುಂಬ ಬೇಜಾರಾಯ್ತು ಮೇಡಮ್ ಆ ಥರ ಮಾಡಿ.
ಇಬ್ರು ಸರಿ ಏನು ಯೋಚನೆ ಮಾಡದೆ ಅವ್ರ ತಲೆ
ಹಾಂ, ಮಾಡದೆ ತಲೆ ಬಳಸಿದ್ದಾರೆ ಮೇಡಮ್, ತುಂಬ ಬೇಜಾರಾಯ್ತು, ಹಂಗೆ ಮಾಡಬಾರ್ದಾಗಿತ್ತು.
ಅದ್ರ ಬದಲು ಬೇರೆ ಏನೋ ಟಾಸ್ಕ್ ಕೊಟ್ಟಿದ್ರೆ ಚೆನ್ನಾಗಿ.
ಚೆನ್ನಾಗಿತ್ತು ಮೇಡಮ್, ಹೌದು. ಹ್ಞೂ.
ಹಂಗೆ ಮಾಡಬಾರ್ದಾಗಿತ್ತು ಮೇಡಮ್.
ಅದು ಬಟ್ ಸಂಗೀತ ಏನು ಹೇಳಿರ್ತಾರೆ, ನಿಮ್ಗೆ ಇಷ್ಟ ಇದ್ದರೆ ಮಾಡ್ಬೋದು, ಇಲ್ಲಾಂದ್ರೆ ಸೋತಂಗೆ ಒಪ್ಕೋಬೋದು ಅಂತಾರೆ.
ಖಂಡಿತ ಅದು ಸರಿ ಇಲ್ಲ.
ಬಟ್ ಅವರೇ ಮಾಡಿರೋದ್ರಿಂದ ಅದು ತಪ್ಪೇನಿಲ್ಲ, ಅವರೇ ಮಾಡ್ಕೊಂಡಿರೋದು. ನಮ್ಗೆ ಆಗಲ್ಲ ಅಂದರೆ ಸೋಲು ಒಪ್ಕೋಬೋದಾಗಿತ್ತು, ನಾವು ಗೆಲ್ಲಬೇಕು ಅನ್ನೋ ಇದ್ರಲ್ಲಿ ಅವ್ರು ಮಾಡ್ಕೊಂಡಿದ್ದಾರೆ.
tukali santhosh ಅವ್ರು ಬೇರೆ ಫಿಲ್ಮ್ಗೆ ಸೈನ್ಗಳು ಮಾತ್ರ ಬೇರೆ ಮಾಡಿದ್ದಾರೆ ತುಂಬಾ.
ಮಾಡಿದಾರಾ? ನಮಗದು ಗೊತ್ತಿಲ್ಲ.
ತುಂಬಾ ಅದಕ್ಕೋಸ್ಕರ
ಯಾರು ಯಾರು?
ತುಕಾಲಿ
tukali santhosh ಅವರು
ಹೌದಾ?
ಕಾಮಿಡಿ ಕಾಮಿಡಿ ತುಕಾಲಿ
ಓ ಸಂತು ಗೊತ್ತು ತುಕಾಲಿ.
ಇಲ್ಲಿ ಮುಗಿಸ್ಕೊಂಡು ಫಿಲಮ್ಗೆ ಮಾಡೋ ಆಫರ್ಗಳೆಲ್ಲ ತುಂಬಾ ಬಂದಿದೆ, ಸ್ಕ್ರಿಪ್ಟ್ ಎಲ್ಲಾನು ಇಲ್ಲಿ ಹೋಗಿ ಮಾಡ್ಬೇಕಾಗಿತ್ತು.
ಹಾಂ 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 ಹಾಂ
ಬಟ್ ಅಂತ ಸಿಚುವೇಶನ್ ಅವ್ರು ತಲೆ ಬೋಳ್ಸಿದ್ರು.
ಹಾಂ, ಅದು ತಪ್ಪು. ತಲೆ ಬೋಳ್ಸೋದು ಅಂಥ ಚೆನ್ನಾಗಿಲ್ಲ,
ಯಾರು ತುಕಾಲಿಗೆಲ್ಲ ಮಾಡೋರಲ್ಲ, ತುಕಾಲಿ ಕರೆಕ್ಟ್. ಕಾರ್ತಿಕ್ ಇದು
ಇಬ್ರು.
ಚೆನ್ನಾಗಿಲ್ಲ ತಲೆ ಬೋಳ್ಸೋದೆಲ್ಲ ಪಾಪ.
ಕಾರ್ತಿಕ್ ಅವ್ರ ಬಗ್ಗೆ ಏನಿದೆ ಆಚೆ ಕಡೆ ನಮಗದು ಗೊತ್ತಿಲ್ಲ.
ಅವ್ರ ಲುಕ್ಕು ಕೂಡ ಹಾಳಾಗತ್ತೆ, ಅವ್ರಿಗೂ ಬೇಜಾರಾಗತ್ತೆ. ಇದು ಅಷ್ಟೊಂದು ಚೆನ್ನಾಗಿಲ್ಲ.
ಅದೇನು ಅಂದರೆ ಕೂದಲೇನು ಒಂದು ಎಡ್ಸಕ್ಕೆ ಬರುತ್ತೇನೋ ಒಂದು ಇದು ಇದೆ. ಕಟ್ ಮಾಡಿದ್ವಿ ಎಲ್ಲ, ನಾವೆಲ್ಲ ಮಾಡ್ಕೊಂಡಾಗ ಬಂದೇ ಬರುತ್ತಲ್ವ ನೆಕ್ಸ್ಟು.
ಅದೇ ಅವರು ಬೇಜಾರು ಅಕಸ್ಮಾತ್ ನೆಕ್ಸ್ಟ್ ಡೇನೆ ನೆಕ್ಸ್ಟ್ ವೀಕೆ ಹೋಗ್ಬಿಟ್ರೆ ಫಿಲಮ್ದು ಆಫರ್ ಕಳ್ಕೊಂಡು.
ಹೌದು, ಅದುವರೆಗೂ ಅವ್ರು ಕಾಯ್ತಾರಷ್ಟೇ, ಇನ್ನೇನು ಮಾಡ್ತಾರೆ? ಕೂದಲು ಬರಬೇಕು ಇಲ್ಲ ವಿಗ್ ಹಾಕ್ತಾರಷ್ಟೆ.
ಹೌದು.
ಅವ್ರಿಗೆ ಎರಡು ಖುಷಿನೇ, ಹೋದ್ರೂ ಖುಷಿನೇ, ಇದ್ದರೂ ಖುಷಿನೇ ಅವ್ರಿಗೆ, ತುಕಾಲಿ ಅವ್ರಿಗೆ. ನೋಡೋಣ, ನಾವು ನಮ್ಮ ಎಕ್ಸ್ಪೆಕ್ಟೇಷನ್ ನನಗೂ ಅಷ್ಟೇ, vinay ಆರ್ ಕಾರ್ತಿಕ್ ಆರ್ ಸಂಗೀತ, ಮೂರು ಜನಕ್ಕೆ ಆಗ್ಬೋದು, ಮೂರು ಜನಲ್ಲಿ ಒಬ್ಬರು ಸೆಲೆಕ್ಟ್ ಆಗ್ಬೋದು.
ಇಲ್ಲ, ತುಕಾಲಿ ಅವ್ರು ಇದ್ದಾರೆ, ಬಟ್ ಅವ್ರು ಬರಲ್ಲ ಮೋಸ್ಟ್ಲಿ. ಲಾಸ್ಟ್ 5 ಕಂಟೆಂಟ್ಸಲ್ಲಿ ಅವ್ರು ಇರ್ತಾರೆ ಅಷ್ಟೆ.
ಅದೇ ದೊಡ್ಡ ತಪ್ಪು ಮಾಡಿರೋದು ಅವರು.
ಹೌದಾ?
ಹಾಂ, ಡ್ರಾಬ್ಯಾಕೇ ಅವ್ರಿಗೆ ಅದೇ.
ಓಕೆ.
ಚೆನ್ನಾಗಿತ್ತು ಮೊದಲು ಅವ್ರದ್ದು, ಇವಾಗ ಸ್ವಲ್ಪ ಡ್ರಾಬ್ಯಾಕ್ ಆಗಿದ್ದಾರೆ ಅಷ್ಟೆ. ಏನೋ ಚೆನ್ನಾಗಿದೆ, ಆ ಥರ ಮಾಡ್ಬೇಕು, ಏನಾನ ಒಂದು ಮಾಡ್ತಾ ಇರ್ಬೇಕು. ಎಲ್ಲ ಕೂದಲು ಚೆನ್ನಾಗಿರೋರಿಗೆಲ್ಲ ಹಂಗೆ ಮಾಡಬೇಕು. ಅವಾಗೆ ಮಾಡಿ ಒಳ್ಳೇದು ಅದು, ಕರೆಕ್ಟ್ ಅದು.
ಮಾಡಿ ಸರಿ ಅಂತೀರಾ?
ಮೇಡಮ್, ಇವರೆಲ್ಲ ಬಂದಿದ್ದು ಸೆಲೆಬ್ರಿಟಿಗಳು. ಇವರು ಸೆಲೆಬ್ರಿಟಿಗಳು ಎಲ್ಲೆಲ್ಲಿ ನಾಟಕ ಮಾಡಬೇಕು, ಎಲ್ಲೆಲ್ಲಿ ಆಟ ಆಡಬೇಕು ಅಂತ ಗೊತ್ತಿದೆ.
ಹೌದು.
ಆದಾಗ ಆಟ ಆ ನಾಟಕ ಮಾಡ್ತಾರೆ. ಇವರಿಬ್ಬರು varthur prathap Santhosh ಮತ್ತು ಪ್ರತಾಪ್ ಬಂದಿರೋಂಥದ್ದು ಅವರ ಶ್ರಮದಿಂದ ಬಂದಿರೋಂಥದ್ದು, ಶ್ರಮದ ಪ್ರಚಾರದಿಂದ ಬಂದಂಥದ್ದು, ಎಂಟರ್ಟೈನ್ಮೆಂಟ್ ಅಲ್ಲ. ಇವ್ರು ನಾಟಕ ಆಡೋಕ್ಕೆ ಬರಲ್ಲ ಇವರಿಗೆ, ಉಳಿದಂತೆ ಎಲ್ರಿಗೂ ನಾಟಕ ಆಡೋಕ್ಕೆ ಬರುತ್ತೆ.
ಅದರಿಂದ ಏನಾದ್ರು ಕಾರ್ತಿಕ್ ಅವ್ರು ಹಿಂದೆ ಉಳಿಯೋಕ್ಕೆ ಕಾರಣ ಆಯ್ತಾ?
ಮೇಡಮ್, ಕಾರ್ತಿಕ್ ಅವ್ರದ್ದು ಬರೀ ಕೂಗಾಟ ಅಷ್ಟೇ, ಅವ್ರ ಆಟ ಇಲ್ಲ ಅಲ್ಲಿ, ಬರೀ ಕೂಗಾಟ. ಯಾಕಂದರೆ ಅವ್ರಿಗೆ ಅಭ್ಯಾಸ ಇದೆ, ಪಾತ್ರ ಮಾಡಿ ಅಭ್ಯಾಸ ಇದೆ, ಅದು ಕೂಗಾಡ್ತಾರೆ. ಕೂಗಾಡಿದ್ರೆ ಏನು ಪ್ರಯೋಜನ ಇರೋದಿಲ್ಲ. ಅರ್ಥ ಬೇಕಲ್ಲ, ಯಾವುದೋ ಒಂದು ವಿಷಯ ಇಟ್ಕೊಂಡು ಆಟ ಆಡಬೇಕಲ್ಲ, ಇಲ್ವಲ್ಲ? ಓ ಅಂತ ಕೂಗಾಡೋದು ಏನು ಅರ್ಥ ಇದೆ ಅದಕ್ಕೆ?